ದುಡ್ಡಿಲ್ಲ ಅನ್ನೋದು ಇಲ್ಲೇ ಒಂದು ಕೈ ಮುಗಿಯೋದು. ಭಾಳ ಕಷ್ಟದಲ್ಲಿದೆ ಅಮ್ಮ, ನಿಮ್ಮ ಬಾರಮ್ಮ ಈ ಕಡೆಗೆ ಬಾ, ಭಾಳ ಸರಿ ಒತ್ಬಿಟ್ಟಿದೀನಿ, ನಮಗೆ ಕಷ್ಟ ತಡೆಯೋಕ್ಕಾಗ್ತಿಲ್ಲ, ಮನೇಲೂ ಭಾಳ ಸಮಸ್ಯೆ, ಯಜಮಾನ್ರುಗಳು ಭಾಳನೇ ಹಿಂಸೆ ಇತ್ತು ಅವಾಗೆಲ್ಲವ. ನಮ್ಮ ಅಮ್ಮನ ನಂಬಿದ್ಮೇಲೆ ನನ್ನ ಸಂಸಾರ ಚೆನ್ನಾಗಿರೋದು. ನಮ್ಮ ಅಮ್ಮ ಯಾವಾಗ ಭರವಸೆ ಕೊಟ್ಲು ಅವಾಗಲೇ ಆ ಇದಕ್ಕೆ ಏನೋ ನಮ್ಮ ಅಮ್ಮ ಈ ಕಡೆನೇ ಬಂದ್ಬಿಟ್ಟು ಇವಾಗ ನಮಗೆ ಭಾಳ ಖುಷಿ ಆಗುತ್ತೆ ಸರ್. ನಾನು ಬರ್ತೀನಿ, ನಾನು ಬಂದು ಅಲ್ಲೇ ನೆಲೆಸ್ತೀನಿ, ನಿನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ಲು ಸರ್ ನನಗೆ. ಅದರಂತೆ ಬಂದು ಇಲ್ಲಿ ನೆಲೆಸಿದ್ದಾಳೆ, ನೆಲೆಸಿ ನಮಗೆ ಭಾಳ ಒಳ್ಳೇದು ಮಾಡಿದ್ದಾಳೆ ಸರ್.
ಶರಣಂಬೆ ತಾಯಿ ಜಗದಂಬೆ ಉದು ಉದು ತಾಯಿ ಎಲ್ಲಮ್ಮ ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ರೇಣುಕಾ ಎಲ್ಲಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ತುಮಕೂರು ಜಿಲ್ಲೆ ತಿಪಟೂರು ತಾಲೂಕು ಕೆಬಿ ಕ್ರಾಸ್ನ ಬಳಿ ಇರುವ ಕಟ್ಟಿಗೇನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 125 ಕಿಲೋಮೀಟರ್ ಸಮೀಪದಲ್ಲಿದೆ.
ಶರಣಂಬೆ ತಾಯಿ ಜಗದಂಬೆ ಉದು ಉದು ತಾಯಿ ಎಲ್ಲಮ್ಮ ದೇವಿ.
ನಮಸ್ತೆ, ನನ್ನ ಹೆಸರು ನೇತ್ರಾವತಿ ಅಂತ, ಬಿಳಿಗೆರೆ ನಮ್ಮ ಊರು ಬಂದ್ಬಿಟ್ಟು. ನಾನು ಭಾಳ ಕಷ್ಟದಲ್ಲಿದ್ದೆ, ಭಾಳ ವರ್ಷಗಳಿಂದ ಭಾಳ ಕಷ್ಟನೇ ಅನುಭವಿಸ್ಕೊಂಬಂದಿದ್ದೆ. ಮದುವೆ ಆಗಿ ಬಂದಮೇಲೂ ಅಷ್ಟೇ ಭಾಳ ಕಷ್ಟ ಇತ್ತು. ಆವಾಗೇನು ಮಾಡಿದೆ, ಇಲ್ಲಿ ತುಮಕೂರಲ್ಲಿ ದೇವ್ರು ಹೇಳುತ್ತೆ ಎಲ್ಲಮ್ಮ ದೇವಿ ಅಂತ ಹೇಳಿದ್ರು ಎಲ್ಲ. ಹಂಗಾಗಿ ಏನು ಮಾಡಿದೆ, ಒಂದು ಸರಿ ತುಮಕೂರು ಹೋದ್ವಿ ನಾವು. ತುಮಕೂರು ಹೋದ್ಮೇಲೆ ಅಲ್ಲೋಗಿ ಅಮ್ಮನ್ನೇ ಕೇಳಿದೆ. ನಾನು ಚಿಕ್ಕ ಹುಡುಗಿಂದಲೂ ಎಲ್ಲಮ್ಮ ದೇವ್ರಿಗೆ, ಅಮ್ಮನ ಮನೇಲೂ ಸಹ ಎಲ್ಲಮ್ಮ ದೇವರೇ ಇದ್ದಿತ್ತು ನಮಗೆ. ನಾನು ಮದುವೆ ಆಗಿ ಬಂದಮೇಲೆ ಬಿಟ್ಟಿದ್ದೆ ಅಮ್ಮನ ಪೂಜೆ ಮಾಡೋದು. ಮದುವೆ ಆಗಿ ಬಂದಮೇಲೆ ಏನು ಮಾಡಿದೆ, ನಮ್ಮ ದೇವ್ರುಗಳಿದ್ದಾವೆ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆವಾಗ ಇಲ್ಲಿಗೆ ಬಂದಮೇಲೆ ಹಿಂಗೆ ತುಮಕೂರಲ್ಲಿ ಎಲ್ಲಮ್ಮ ದೇವ್ರು ಬರುತ್ತೆ, ನೀವು ಹೋಗ್ರಿ ಅಂತ ಹೇಳಿದ್ರು. ಆವಾಗ ಅಲ್ಲೋಗಿ ಕೇಳಿದಾಗ, ಅದೇ ಅಮ್ಮ ನಾನು ಇಲ್ಲಿರೋದು, ಬರಬೇಕು ನೀನು ಇಲ್ಲಿಗೇನೆ, ನೀನು ಭಾಳ ಕಷ್ಟದಲ್ಲಿದ್ದೀಯಾ ಅಂತ ಹೇಳಿ ನನ್ನನ್ನು ಕರೆಸ್ಕೊಂತಮ್ಮ. ಈ ಬೇರೆಯವ್ರ ಕೈಲಿ ಹೇಳಿ ಕರೆಸ್ಕೊಂತು, ನೀನು ಬರಲೇಬೇಕು ಅಂತ. ಮನೆಗೂ ಬಂದಮೇಲೆ ನಾನೇನು ಮಾಡಿದೆ, ಮನೇಲಿ ಭಾಳ ಕಷ್ಟ, ನಮಗೆ ತಿನ್ನೋಕೆ ಅನ್ನನೂ ಇರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು, ಅಷ್ಟು ಅಂಥ ಪರಿಸ್ಥಿತಿ ಇತ್ತು. ಎರಡು ಮಕ್ಕಳು, ಯಜಮಾನ್ರು, ಕೆಲಸ ಇಲ್ಲ. ಆವಾಗೇನು ಮಾಡಿದೆ, ಏನು ಮಾಡೋದಮ್ಮ ಈ ಥರ ಕಷ್ಟದಲ್ಲಿದ್ದೀನಿ ಅಂತ ಭಾಳ ಅಮ್ಮನೇ ಬೇಜಾರು ಮಾಡ್ಕೊಂಬಿಟ್ಲು. ಅಷ್ಟು ಚೆನ್ನಾಗಿ ಬೆಳೆಸಿದ ಮಗಳು ಹಿಂಗೆ ಬಂದು ಇಲ್ಲಿ ಬಂದು ಸೇರ್ಕೊಂಬಿಟ್ಟಲ್ಲಮ್ಮ ಅಂತ. ಆಗ ನಾನಿದ್ದೀನಿ, ಹೆದ್ರ್ಕೋಬೇಡ, ಚಿಕ್ಕದ್ರಿಂದ ನಾನು ಪೂಜೆ ಮಾಡಿದೀಯ, ನಾನು ನಿನ್ನ ಕಾಪಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಒಂದು ಭರವಸೆ ಕೊಟ್ಟು ಮನೇಲಿ ಒಂದು ಕಳಸ ಇಕ್ಕಮ್ಮ ನಿನ್ನಿಂದ ಅಂತ ಹೇಳಿದ್ಲು. ಅಮ್ಮನ ಕಳಸ ಇಕ್ಕೊಂಡು ಪೂಜೆ ಮಾಡ್ಕೊಂಬಂದೆ. ಪೂಜೆ ಮಾಡ್ಕೊಂಬಂದಮೇಲೆ ನಮಗೆ ಕೆಲಸನೂ ಕೊಟ್ಟಿದ್ದಾಳೆ. BCM ಹಾಸ್ಟ್ಲಲ್ಲಿ ಕುಕ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೂ ಕೆಲಸ ಕೊಟ್ಟಿದ್ದಾಳೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾಳೆ. ಹಾಗಾಗಿ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಭಾಳ ಪವಾಡನೇ ಕೊಟ್ಟಿದ್ದಾಳೆ ನಮ್ಮ ಮನೆಗೆ ಮಾತ್ರ. ನಾವು ಕೇಳಿರೋದು ಏನಾದರೂ ಹೇಳಿ ಕಳ್ಸಕ್ಕೊಂದು ಊದ್ಗಡ್ಡಿ ಹೊಚ್ಚಿ ಹೋದರೆ ನಮ್ಗೆ ಹಂಗೆ ಆಗುತ್ತೆ ಎಲ್ಲ. ಆ ಥರ ಇದು ಮಾಡ್ತಿದ್ದಾಳೆ ಅಮ್ಮ. ಮಕ್ಕಳೆಲ್ಲ ಬಂದಿದ್ದಾರೆ, ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾಳೆ ಮಕ್ಕಳಿಗೆ. ನಮ್ಮನೆ ಬಡತನನೆಲ್ಲ ನೀಗಿಸಿದ್ದಾಳೆ. ಭಾಳ ಖುಷಿ ಆಗುತ್ತೆ ಸರ್, ಭಾಳ ಖುಷಿ ಆಗುತ್ತೆ. ತುಮಕೂರಿಂದ ಅಮ್ಮಂಗೆ ನಾವು ಒಂದು ಸರಿ ಹೋಗ್ಬೇಕು ಅಂದರೆ 1,000 1,500 ದುಡ್ಡು ಬೇಕಾಗೋದು. ನಮಗೆ ದೇವ್ ಕಷ್ಟ ಭಾಳ ಇರೋದು, ಅಲ್ಲಿಗೆ ಹೋಗ್ಬೇಕು ಅಂದ್ರೆ ದುಡ್ಡು ಬೇಕು, ಏನು ಮಾಡೋದು, ದುಡ್ಡಿಲ್ಲ ಅನ್ನೋದು ಇಲ್ಲೇ ಒಂದು ಕೈ ಮುಗಿಯೋದು. ಭಾಳ ಕಷ್ಟದಲ್ಲಿದೆ ಅಮ್ಮ, ನಿಮ್ಮ ಬಾರಮ್ಮ ಈ ಕಡೆಗೆ ಬಾ, ಭಾಳ ಸರಿ ಹೊತ್ಬಿಟ್ಟಿದ್ದೀನಿ, ನಮಗೆ ಕಷ್ಟ ತಡೆಯೋಕ್ಕಾಗ್ತಿಲ್ಲ, ಮನೇಲೂ ಭಾಳ ಸಮಸ್ಯೆ, ಯಜಮಾನ್ರುಗಳು ಭಾಳನೇ ಹಿಂಸೆ ಇತ್ತು ಅವಾಗೆಲ್ಲವ. ನಮ್ಮ ಅಮ್ಮನ ನಂಬಿದ್ಮೇಲೆ ನನ್ನ ಸಂಸಾರ ಚೆನ್ನಾಗಿರೋದು. ನಮ್ಮಮ್ಮ ಯಾವಾಗ ಭರವಸೆ ಕೊಟ್ಟಲು ಆವಾಗಲೇ ಆ ಇದಕ್ಕೆ ಏನೋ ನಮ್ಮಮ್ಮ ಈ ಕಡೆನೇ ಬಂದ್ಬಿಟ್ಟು ಇವಾಗ ನಮಗೆ ಭಾಳ ಖುಷಿ ಆಗುತ್ತೆ ಸರ್. ನಾನು ಬರ್ತೀನಿ, ನಾನು ಬಂದು ಅಲ್ಲೇ ನೆಲೆಸ್ತೀನಿ, ನಿನ್ನ ಕಷ್ಟ ಎಲ್ಲ ಪರಿಹಾರ ಮಾಡ್ತೀನಿ ಅಂತ ಹೇಳಿದ್ಲು ಸರ್ ನನಗೆ. ಅದರಂತೆ ಬಂದು ಇಲ್ಲಿ ನೆಲೆಸಿದ್ದಾಳೆ. ನೆಲೆಸಿ ನಮಗೆ ಭಾಳ ಒಳ್ಳೇದು ಮಾಡಿದ್ದಾಳೆ ಸರ್. ಬನ್ನಿ, ಎಲ್ಲರೂ ಬನ್ನಿ, ಭಾಳ ಕಷ್ಟ, ಸಂಸಾರ ಚೆನ್ನಾಗಿರುತ್ತೆ, ಮಕ್ಕಳು ಚೆನ್ನಾಗಿ ಸಾಕ್ಯಂತಾಳೆ. ನಿಮ್ಮ ಕಷ್ಟ ಏನೇ ಇದ್ದರೂ ಅಮ್ಮಂಗೆ ಹೇಳ್ಕೊಂಡ್ರಿ, ಅಮ್ಮನ ನಂಬಿದ್ರು ಮಾತ್ರ ಅವಳು ಯಾವತ್ತೂ ಕೈ ಬಿಡಲ್ಲ. ನನ್ನನ್ನು ಮಾತ್ರ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ. ಅವಳು ಹೇಳ್ದಂಗೆ ನಡೀತಾ ಇದೆ. ನಾವು ಒಂಚೂರು ಅವಳ ಮೇಲೆ ಒಂದು ಭರವಸೆ ಇಟ್ಟು ಆಚೆ ಹೊರಟೆ ಅಂತಂದರೆ ಆ ಕೆಲಸ ಆಗಿರುತ್ತೆ. ಅಮ್ಮ ಇವತ್ತು ನನಗೆ ಆಗ್ತಿಲ್ಲ, ನಾಳೆ ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಹೊರಟ್ರೆ ಅದಾಗುತ್ತೆ. ನನ್ನ ಮಕ್ಳು ಎಜುಕೇಷನಾಗೂ ಅಷ್ಟೇ, ನನ್ನ ಮಕ್ಳಿಗೆ ಹಿಂಗೆ ಮಾಡಿಸ್ಬೇಕು ಅಂದೆ. ಅಮ್ಮನೇ ಹೇಳಿ ಇದೇ ಮಾಡಿಸು, ಇದೇ ಇದು ಮಾಡು, ಇದೇ ಸ್ಕೂಲ್ಗೆ ಹಾಕು ಮಕ್ಕಳನ್ನ ಅಂತಲೂ ಹೇಳಿ ಮಕ್ಳಿಗೆ ಎಜುಕೇಷನು ಕೊಡಿಸಿದ್ದಾಳೆ ಸರ್. ಮಕ್ಕಳು ಓದ್ತಾ ಇದ್ದೀವಿ ಈಗಲೂ ಅದೇ ಥರ ಕೈ ಹಿಡ್ದಿದ್ದಾಳೆ ಸರ್ ನನಗೆ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ತಿಪಟೂರು ತಾಲೂಕು ಬಿಳಿಗೆರೆ ಮಾದೇವ್ ಅಂತ ನನ್ನ ಹೆಸರು. ನಾನು 2000ನೇ ಇಸ್ವಿಲಿ ನೇತ್ರ ಅಂತ ನನ್ನ ಮದುವೆ ಆದೆ. ನಮ್ಮೂರಿಗೆ ಬಂದಮೇಲೆ ನಾನು ನಮ್ಮೂರು ದೇವ್ರನ್ನ ಪೂಜೆ ಮಾಡ್ತಿದ್ವು, ನಮ್ಮ ಮನೆ ದೇವ್ರನ್ನ. ಬಟ್ ಎಲ್ಲಮ್ಮ ದೇವರು ನಮಗೆ ಗೊತ್ತಿರಲ್ಲ ಅದು. ನಮ್ಮ ಮನೆಯವರು ನಮ್ಮ ಮದುವೆ ಆದ ಬಂದಮೇಲೆ ಸ್ವಲ್ಪ ಸ್ವಲ್ಪ ಸುಮಾರು ವರ್ಷ ನಮಗೆ ಸಮಸ್ಯೆಗಳು ಏನೇನೋ ಬಂದು, ಆಮೇಲೆ ಕೆಲವೊಂದು ಸಮಸ್ಯೆ ಬಂದಾಗ ನಮ್ಗೆ ಯಾಕೆ ಹಿಂಗಾಗತ್ತೆ ಅನ್ನಿಸ್ತಾ ಇತ್ತು, ಗೊತ್ತಾಗ್ತಿರಲ್ಲ ನಮಗೆ. ಆಮೇಲೆ ಸ್ವಲ್ಪ ದಿವಸ ಹೋದ್ಮೇಲೆ ಎಲ್ಲೋ ಒಂದು ಕಡೆ ನಾನು ಬೇರೆ ದೇವ್ರನ್ನ ಕೇಳಿದಾಗ ಈ ಥರ ನಿನ್ನ ಹೆಂಡ್ತಿಗೆ ಈ ಥರ ಸಮಸ್ಯೆ ಐತೆ ಅಂದರು. ನನ್ನ ಹೆಂಡ್ತಿ ಬೆಂಗಳೂರು ತನಕ ಕರ್ಕೊಂಡೋಗಿದ್ದೆ ಹಾಸ್ಪಿಟ್ಲಿಗೆ, ಜಯದೇವ ಹಾಸ್ಪಿಟ್ಲಿಗೆಲ್ಲ ತೋರಿಸಿದೆ, ಎಲ್ಲೂ ಹುಷಾರಾಗಿರಲ್ಲ. ಯಾಕೆ ಹಿಂಗೆ ಆಕೈತೆ ಅಂತ ಗೊತ್ತಾಗಿರಲ್ಲ ನಮಗೆ. ನಾವು ಯಾವತ್ತೂ ದೇವ್ರ ಬಗ್ಗೆ ಜಾಸ್ತಿ ಇದು ಮಾಡ್ತಾರಲ್ಲ, ನಮ್ಮ ಕೆಲಸ ಏನಂತ ಅಂತ ಮಾಡ್ಕೊಂಡು ಹೋಗೋದು ಉಂಟು. ಕೆಲಸ ಕೆಲವೊಂದು ಟೈಮ್ ಬಂದಾಗ ಕೇಳಲೇಬೇಕಾಗತ್ತೆ, ಹೋಗಲೇಬೇಕಾಗತ್ತೆ. ಆ ಸಂದರ್ಭ ಬಂದಾಗ ಹೋಗಿ ಕೇಳಿದಾಗ ಈ ಥರ ಅಂತ ಹೇಳ್ತು. ಆವಾಗ ಎಲ್ಲೋ ಒಂದು ಕಡೆ ಹೋಗಿ ಕೇಳಿದಾಗ ಹಿಂಗಾತು. ಆವಾಗ ನನ್ನ ಹೆಂಡ್ತಿನೂ ಕರ್ಕೊಂಡು ಅಲ್ಲಿ ಹೋದೆ. ಆವಾಗ ಅವ್ರಿಗೆ ಈ ಥರದ್ದು ಹೇಳ್ತು. ಆ ಹೇಳಿದ್ಮೇಲೆ ಆ ದೇವ್ರನ್ನ ನಡ್ಕೊಂಡು, ದೇವ್ರನ್ನ ಮನೆದೇವ್ರನ್ನ ಇದು ಮಾಡ್ಕೊಂಡು ಮನೇಲಿ ಕಳಸ ಪಳಸ ಊದ್ಕೊಂಡು ಎಲ್ಲ ಮಾಡಿದಾಗ ಯಾವ ಹಾಸ್ಪಿಟ್ಲಿಗೆ ಹೋಗಿಲ್ಲ. ಅವಳಿಂದ ನಮ್ಮ ಹೆಂಡ್ತಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ನಾವೆಲ್ಲ ಚೆನ್ನಾಗಿದ್ದೀವಿ. ನಮ್ಮ ಮಕ್ಕಳು ಎಲ್ಲ ಚೆನ್ನಾಗಿ ಓದ್ತಿದ್ದಾವೆ. ಎಲ್ಲಾರು ಹೋಗಿ ಯಾವುದೇ ಕಾಲೇಜಿಗೆ ಸೇರಿಸ್ಬೇಕು ಅಂತಂದರೆ ಆ ದೇವ್ರನ್ನ ಕೇಳೇ ನಾವು ಇಲ್ಲಿಗೆ ಹೋಗಪ್ಪ, ಇಲ್ಲಿ ಒಳ್ಳೇದಾಗಲಿಂದ ಅಲ್ಲಿಗೆ ಸೇರಿಸೋದು. ನನ್ನ ಆರಾಧನೆಗೂ ಕಾಪಾಡ್ತು, ನನಗೂ ಕೆಲಸ ಸಿಕ್ಕೈತೆ, ಓದ್ಕೊಂಡು ಚೆನ್ನಾಗಿದ್ದೀವಿ. ಇನ್ನು ಎಲ್ಲಿ ಬರೋ ಭಕ್ತಾದಿಗಳು ದೇವ್ರ ಮೇಲೆ ಭಾರ ಹಾಕಿ ಬನ್ನಿ, ಎಲ್ಲದೂ ದೇವ್ರ ಮೇಲೆ ಬಿಡೋಕ್ಕಾಗಲ್ಲ. ನಮ್ಮ ಕಾಯಕನ ಮಾಡಬೇಕು, ಮಿಕ್ಕದ್ದು ದೇವ್ರ ಮೇಲೆ ಆ ಭಾರ ಹಾಕಿ ನಮ್ಮ ಕೆಲಸನೂ ಮಾಡ್ಕೊಂಡು ಹೋದರೆ ಅದ್ರಾಗ ಒಳ್ಳೇದು ಮಾಡ್ತಾರೆ. ಹಂಗಂತ ನಾವು ದೇವರಿದೆ ದೇವರಿದೆ ಅಂತ ಕೂತ್ಕೊಂಡ್ರೆ ಒಳ್ಳೇದಾಗಲ್ಲ. ನಾವು ಮಾಡೋ ಕೆಲಸನೂ ಮಾಡಬೇಕು. ಒಂದು 90% ನಾವು ಕೆಲಸ ಮಾಡಬೇಕು, 10% ದೇವ್ರ ಮೇಲೆ ಹಾಕಿ ಭಾರ ಹಾಕಿ ಕೆಲಸ ಮಾಡಿದರೆ ನಮಗೆ ಒಳ್ಳೇದು ಮಾಡ್ತಾಳೆ ಎಲ್ಲಮ್ಮ ದೇವರು ಅಂತ ನಾನು ನಂಬಿದ್ದೀನಿ ಸರ್. ಇನ್ಮೇಲೆ ಬರೋ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿ ಕೃಪೆಗೆ ಪಾತ್ರರಾಗಲಿ ಅಂತ ಕೇಳ್ಕೊಂತೀವಿ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಸ್ನೇಹಿತರೆ, ಒಂದು ಅಚ್ಚರಿಯಾದಂಥ ಸತ್ಯವನ್ನು ನಿಮಗೆ ಹೇಳುತ್ತೇವೆ. ಒಂದು ದಿನ ರಾತ್ರಿ ಸಾಕ್ಷಾತ್ ರೇಣುಕಾ ಎಲ್ಲಮ್ಮ ದೇವಿಯು ವಿಶಾಲಾಕ್ಷಿರವರ ಕನಸಲ್ಲಿ ಬಂದು, ನಿನ್ನ ಕಷ್ಟಗಳನ್ನು ದೂರ ಮಾಡುತ್ತೇನೆ, ಧೈರ್ಯವಾಗಿರು ಎಂದು ಸಾಕ್ಷಾತ್ ಕನಸಿನಲ್ಲಿ ಪ್ರತ್ಯಕ್ಷವಾಗಿರುವ ತಾಯಿಯು ವಿಶಾಲಾಕ್ಷಿರವರಿಗೆ ಧೈರ್ಯವನ್ನು ನೀಡಿ ಆಶೀರ್ವದಿಸುತ್ತಾಳೆ. ಕನಸಿನಲ್ಲಿ ಬಂದ ತಾಯಿಯು ಮುಂದಿನ ದಿನಗಳಲ್ಲಿ ಶ್ರೀ ರೇಣುಕಾದೇವಿ ಎಲ್ಲಮ್ಮ ತಾಯಿಯು ವಿಶಾಲಾಕ್ಷಿರವರ ಮೈದುಂಬಿ ಈ ಕ್ಷೇತ್ರಕ್ಕೆ ಬರುವ ಭಕ್ತರ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತಾ ಹೋದರು. ತಾಯಿಯ ಪವಾಡವನ್ನು ನೋಡಿ ಈ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರಲು ಪ್ರಾರಂಭಿಸಿದರು. ಅಂದಿನಿಂದ ಈ ಪುಣ್ಯಕ್ಷೇತ್ರದಲ್ಲಿ ದಿನನಿತ್ಯ ವಿಸ್ಮಯ ನಡೆಯುತ್ತಾ ಹೋಗುತ್ತಿದೆ. ಮಾಟ, ಮಂತ್ರ, ದೃಷ್ಟಿದೋಷ, ಹಣಕಾಸಿನ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಜಮೀನಿನ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೆ ಇಲ್ಲಿ ನಿವಾರಣೆಯಾಗುತ್ತಿದೆ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ನನ್ನ ಹೆಸರು ಯಶವಂತ್ ಅಂತ. ನಾನು ಬಿಳಿಗೆರೆಯಿಂದ ಬರ್ತಾ ಇರೋದು. ಇವಳು ನನ್ನ ತಂಗಿ, ಇವಳ ಹೆಸರು.
ನನ್ನ ಹೆಸರು ವನುಶ್ರೀ ಅಂತ. ನಾನು ಬಿಳಿಗೆರೆಯಿಂದಲೇ ಬರ್ತಿರೋದು.
ನಮ್ಮದು ನಾನು ತಾಯಿ ಮೇಲೆ ನಂಬಿಕೆ ಇಡೋಕ್ಕೆ ಕಾರಣ ಅಂದರೆ, ನಮ್ಮಮ್ಮ ನಾವು ಹುಟ್ದಾಗ್ಲಿಂದಲೂ ಎಲ್ಲಮ್ಮ ದೇವ್ರ ಪೂಜ್ಕೊಂಡೇ ಬರ್ತಾಯಿದ್ರು. ನಮ್ಮ ಅಮ್ಮರ ಮನೆ ದೇವ್ರಾಗಿರೋದ್ರಿಂದ ಎಲ್ಲಮ್ಮ ದೇವ್ರ ಮನೆಯಲ್ಲೇ ಪೂಜ್ತಾ ಇದ್ದು, ಚೆನ್ನಾಗಿದ್ದು. ಬಟ್ ಮಧ್ಯ ಒಂದು ಸಲ ಏನಾಯಿತು ಅಂದರೆ, ನಮ್ಮ ಏಳಿಗೆ ತಡೆಯೋಕ್ಕಾಗ್ದಿದ್ದಂಥ ಜನಗಳು, ಅಕ್ಕಪಕ್ಕ ಇರೋ ಯಾರೇ ಜನಗಳು ಸಹ ನಮ್ಮ ಬೆಳವಣಿಗೆ ತಡೆಯೋಕ್ಕಾಗ್ದಲೆಯ ಅಮ್ಮನ ಪೂಜೆದನ್ನ ಬಿಡಿಸಿರು. ಅಂದರೆ ನಮ್ಮಂಥ ಮನೆಗಳಲ್ಲಿ ಚಿಕ್ಕ ಮನೆ ಆ ಥರ ಪೂಜ್ಬಾರ್ದು ಎಲ್ಲಮ್ಮ ದೇವ್ರನ್ನ, ಅದು ತುಂಬ ಕಟ್ನಿಟ್ಟು ದೇವರು, ಅಂದರೆ ಅಷ್ಟೊಂಥರ ಇದ್ರಾಗ ನಡ್ಕೊಬೇಕು ಹಂಗೆ ಹಿಂಗೆ ಅಂತೇಳಿ ಪೂಜೋದನ್ನ ಕೈ ಬಿಡಿಸಿದ್ರು. ಆ ನಡುವೆ ನಮಗೆ ಸಖತ್ತು ಹಿಂಸೆ ಮತ್ತು ಸಖತ್ ಕಷ್ಟಗಳು ಎದುರಾಗ್ತವೆ. ನಮ್ಮಮ್ಮ ನಮ್ಮಪ್ಪ ಎಲ್ಲರೂ ಅಷ್ಟೇ ಕಷ್ಟಗಳು ಇದು ಮಾಡ್ತಿದ್ರು. ಮತ್ತು ನನ್ನ ತಂಗಿ ಅವರು ನಾವು ಚೆನ್ನಾಗಿ ಓದ್ತಾ ಇದ್ದು, ಓದ್ತಾ ಇದ್ದ ಕಡೆಯಲ್ಲೂ ಸಖತ್ತು ಕಷ್ಟಗಳು ಬರ್ತಾಯಿದ್ದು. ಯಾಕೆ ಹಿಂಗಾಗುತ್ತೆ, ಯಾಕೆ ಹಿಂಗಾಗುತ್ತೆ ಅಂತ ಒಂದು ಸ್ವಲ್ಪ ವರ್ಷ ಹಂಗೆ ಬಂದು ಆ ಟೈಮಲ್ಲಿ ನಾವು ಏನು ಇಲ್ಲ ಅನ್ನೋ ರೇಂಜ್ಗೆ ಬಂದು ನಿಂತಿದ್ದು. ಆ ಟೈಮಲ್ಲಿ ಅಮ್ಮನೇ ನಮ್ಮ ಮೇಲೆ ದಯ ಮಾಡಿ ಯಾರ ಕಡೆಯಿಂದಲೂ ಹೇಳಿಸ್ಕೊಂಡು ನಮಗೆ ಕರೆಸ್ಕೊಂಡಿದ್ದು. ಎಲ್ಲಿ? ತುಮಕೂರಲ್ಲಿ. ಆಗ ಅಮ್ಮ ಮೇಲೆ ಬರ್ತಿದ್ದಾಗ ನಮಗೆ ಕರೆಸ್ಕೊಂಡ್ಲು. ಕರೆಸ್ಕೊಂಡು ಯಾಕೆ ಕಳಸ ಪೂಜೆ ಬಿಟ್ಟಿತ್ತು, ಆ ಒಂದು ಕಾರಣದಿಂದ ಇಷ್ಟೊಂಥರ ಕಷ್ಟಗಳಿದ್ದಾವೆ ಅಂತ ಹೇಳಿ ಅವತ್ತು ನಮ್ಮ ಮೇಲೆ ಕರುಣೆ ತೋರಿಸಿ ಅವಳೇ ಕರೆಸ್ಕೊಂಡು ನಮಗೆ ಒಳ್ಳೇದು ಮಾಡಿ ಅವತ್ತು ಆ ಅಮ್ಮನ ಕೈ ಮೇಲೆ ನನ್ನ ಕೈ ಇಟ್ಕೊಂಡು, ನೀನು ನನ್ನ ಮಕ್ಕಳು, ನಾನು ನಿಮ್ಮನ್ನು ಕಾಪಾಡ್ತೀನಿ, ನಿಮ್ಮ ಜೊತೆ ನಾನು ಸದಾ ಇರ್ತೀನಿ ಅಂತೇಳಿ ಅವತ್ತು ಕೈ ಹಿಡ್ದಿದ್ದಾಳೆ. ಇದುವರೆಗೂ ನನ್ನ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಅದೇ ಥರ ಅಮ್ಮ ಏನು ಅಂದ್ಕೊಂಡಿದ್ದಾರೋ ಅದೇ ಥರನೇ ಓದಿದ್ದೇವೆ, ಅದೇ ಥರನೇ ಸೀಟು B.Ed ಮಾಡ್ತಾ ಇರೋದು ನಾನು ಇವಾಗ. ಎಷ್ಟೋ ಕಾಲೇಜ್ಗಳು ಸುತ್ತಿದ್ದೀನಿ, ಆದರೂ ನನಗೆ ಯಾವ ಕಾಲೇಜಲ್ಲೂ ಸೀಟ್ ಸಿಗ್ದಲೇ ಈ ಅಮ್ಮ ಇಲ್ಲಿರೋದ್ರಿಂದ ಇಲ್ಲಿ ಹತ್ರ ಇರೋ ಕಾಲೇಜಲ್ಲೇ ಸೀಟ್ ಕೊಡಿಸಿದ್ದಾಳೆ. ದಿನಾಲು ಇಲ್ಲಿ ಬೆಳಗ್ಗೆ ಆದರೆ ಇಲ್ಲೇ ಅಮ್ಮನ ಮುಂದೆನೇ ಓಡಾಡ್ತೀನಿ, ಅಮ್ಮನ ಮುಂದೆನೇ ಇರ್ತೀನಿ. ನಮ್ಮ ಅಪ್ಪ ಅವರು ಎಲ್ಲೆಲ್ಲೋ ಕೆಲಸ ಮಾಡ್ಕೊಂಡು ಎಲ್ಲೆಲ್ಲೋ ಹೋಗಿ ಬಂದಿದ್ದಾರೆ. ಆದ್ರೂ ಎಲ್ಲಾರನ್ನೂ ಈಗ ಅಮ್ಮ ಇಲ್ಲಿ ಬರಲಾಗಿ ನಮ್ಮನ್ನು ಎಲ್ಲಾರನ್ನೂ ದೂರ ದೂರ ಇರೋರ್ನೆಲ್ಲ ಹತ್ರ ಕರೆಸ್ಕೊಂಡು ಕಣ್ಮುಂದೆನೇ ಓಡಾಡಿಸ್ಕೊಂಡು ಚೆನ್ನಾಗಿ ನಮಗೆ ಅಭಿವೃದ್ಧಿ ಮಾಡ್ತಾ ಇದ್ದಾಳೆ. ಅದೇ ಥರನೇ ಓದ್ತಾ ಇದ್ದೀವಿ. ಆ ಅಮ್ಮ ಏನು ಅಂದ್ಕೊಂಡಿದ್ದಾಳೋ ಅದೇ ಥರನೇ ನಡೆಸ್ತಾ ಇದ್ದಾಳೆ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಉದೋ ಉದೋ ರೇಣುಕಾ ಎಲ್ಲಮ್ಮ. ನಾನು ಏನೇ ಒಂದು ಪ್ರತಿಯೊಂದು ಏನೇ ಕೆಲಸ ಮಾಡಲಿ, ನಾನು ಏನೇ ಒಂದು ಓದೋದಾಗಿರಲಿ, ನಾನು ಏನೇ ಇಂಟರ್ನಲ್ಸ್ ಅಟೆಂಡ್ ಮಾಡಲಿ, ಸುಳ್ಳಲ್ಲ, ನಾನು ನಿಜವಾಗ್ಲೂ ಎಲ್ಲಮ್ಮ ದೇವ್ರನ್ನ ನೆನೆಸ್ಕೊಂಡೆ ನಾನು ಬರೆಯೋದು. ನಮ್ಮ ಮನೆ ದೇವರು, ನಮ್ಮ ಅಪ್ಪಾಜಿಯವ್ರ ಮನೆ ದೇವರು ಬೇಲೂರು ಚೆನ್ನಕೇಶವ ಸ್ವಾಮಿ ಅಂತ. ನಾನು ನಮ್ಮ ಮನೆ ದೇವರು ಮತ್ತು ಎಲ್ಲಮ್ಮ ದೇವ್ರನ್ನ ನೆನೆಸ್ಕೊಂಡೇ ಬರೆಯೋದು. ನನಗೆ ಗೊತ್ತಿರೋ ಹಂಗೆ ನಾವಿನ್ನೂ ಚಿಕ್ಕವರಲ್ವ, ಅಂದರೆ ನಮ್ಮಮ್ಮವ್ರ ಮನೆ ದೇವ್ರು, ನಮ್ಮಮ್ಮವ್ರ ಮನೆ ಕಡೆದು ಎಲ್ಲಮ್ಮ ದೇವರು, ಅವ್ರು ಅಲ್ಲಿಂದ ಪೂಜಿಸ್ಕೊಂಡು ಬಂದಿರೋದು, ನಮ್ಮ ಮನೇಲೂ ಪೂಜಿಸ್ತಿದ್ದು. ಆಮೇಲೆ ಹೇಳಬೇಕು ಅಂದರೆ ನಾನು ಟೆಕ್ನಿಕಲ್ ಸ್ಟೂಡೆಂಟು. ನಾನು ಈ ಥರ ದೇವ್ರ ಬಗ್ಗೆ ಅಷ್ಟೊಂದು ನಂಬಿಕೆ ಇಡೋಂಗಿಲ್ಲ, ಅಂದರೆ ಇಡ್ಬೋದು, ಟೆಕ್ನಿಕಲ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಎಲ್ಲದರಲ್ಲೂ ನಾವು ನೋಡಿ, ಅಂದರೆ ಸ್ಟಾರ್ಟಿಂಗ್ ನೋಡಿ ನಾವು ಅದನ್ನು ಎಕ್ಸ್ಪೀರಿಯೆನ್ಸ್ ತಗೊಂಡು ನಾವು ಹೇಳ್ಬೇಕಾಗುತ್ತೆ. ನಾನು ಇಲ್ಲಿಗೆ ಬಂದಾಗ ನಾನು ಸ್ಟಾರ್ಟಿಂಗು ಸುಮ್ಮನೆ ನಾನು ಅವಾಗ ಅಂದ್ಕೊಂಡಿತ್ತು, ಸುಮ್ಮನೆ ದೇವ್ರು ಹೇಳ್ತಾರೇನೋ ಹೇಳಿದ್ದನ್ನ ಅಂತ ಅಂದ್ಕೊಂಡು ನಾನು ಸ್ಟಾರ್ಟಿಂಗ್ ಬಂದು ನೋಡಿದಾಗ ಆ ಅಮ್ಮವ್ರ ಮೇಲೆ, ವಿಶಾಲ್ ಆಂಟಿಯವ್ರ ಮೇಲೆ ದೇವ್ರ ಮಹಿಮೆ ಆದಾಗ ಅವ್ರ ಬಾಡಿ ಲ್ಯಾಂಗ್ವೇಜ್, ಅವ್ರ ಫುಲ್ ಬಾಡಿ ಲ್ಯಾಂಗ್ವೇಜ್ ಚೇಂಜ್ ಆಗೋದು. ಮತ್ತು ಅವರು ಮಾತಾಡ್ತಿದ್ದ, ನಾವು ಹೇಳೋದು ಅವ್ರಿಗೇನು ಗೊತ್ತಿಲ್ಲ, ಅಂದರೆ ನಾವು ಮನ್ಸಲ್ಲಿ ಮಾತಾಡ್ಕೊಳೋದು ಅವ್ರಿಗೇನು ಗೊತ್ತಿಲ್ಲ ನಾವೇನಾದರೂ ಹೇಳಿದ್ರೆ. ಬಟ್ ಅವ್ರು ತಕ್ಷಣವೇ ಅದನ್ನ ಹೇಳ್ತಿದ್ರು, ಏನೇನು ಮಾಡಿದ್ದು. ಈಗ ನಾವು ಅಲ್ಲಿಗೆ ಹೋಗಿದ್ದೀವಿ ಅಂದರೆ ಅವ್ರಿಗೆ ನಾವು ಹೇಳೋಗಿರಲ್ಲ, ನಾವು ಅಲ್ಲಿಗೆಲ್ಲರೂ ಹೋಗ್ತಿರ್ತೀವಿ, ಏನಾದರೂ ಮಾಡ್ತಿರ್ತೀವಿ ಅಂದರೆ ನಾವು ಹೇಳೇನು ಹೋಗಿರಲ್ಲ. ಆದ್ರೂ ಅವ್ರು ಕೇಳ್ದಷ್ಟೇ ಅಲ್ಲಿಗೆ ಹೋಗಿದ್ದಲ್ಲಮ್ಮ, ನೀನು ಅಲ್ಲಿಗೆ ಏನಕ್ಕೆ ಹೋದೆ, ಅಲ್ಲಿಂದಲೇ ಪ್ರಾಬ್ಲಮ್ ಆಗಿತ್ತು, ಈ ಥರ ಸ್ಪೆಸಿಫಿಕ್ಕಾಗಿ ಮೆನ್ಷನ್ ಮಾಡಿ ಹಿಂಗೆ ನಾವು ಅವ್ರಿಗೆ ಹೇಳೋಗ್ತಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ಗೊತ್ತಿಲ್ದಿದ್ದವ್ರು ಹೆಂಗೆ ತಾನೇ ಹೇಳೋಕ್ಕೆ ಸಾಧ್ಯ? ಅವ್ರಿಗೇನು ಏನಾದರೂ ಏನು ಡ್ರೀಮಲ್ಲಿ ಏನಾದರೂ ಬಂದಿರುತ್ತೆ, ಏನೂ ಬಂದಿರಲ್ಲ. ನಾನು ಕಣ್ಣಾರೆ ನಾನು ಕುತ್ಕೊಂಡು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಡಿರೋದು. ಅವ್ರ ಬಾಡಿ ಲ್ಯಾಂಗ್ವೇಜ್ ಫುಲ್ ಎಲ್ಲ ಚೇಂಜ್ ಆಗ್ತಿತ್ತು ದೇವ್ರು ಬಂದಮೇಲೆ. ಈ ಏನೇನು ಎಲ್ಲ ಹಿಂದೆ ಏನು ನಡೆದಿತ್ತು, ನಮ್ಮಮ್ಮ ಎಲ್ಲೋಗಿದ್ರು, ಫಸ್ಟ್ ಏನು ಮಾಡಿದರು, ಅವ್ರ ಅಮ್ಮನ ಅವ್ರ ಅಪ್ಪ ಅವ್ರ ಮನೆಯವರು, ಅವರೆಲ್ಲದು ಪ್ರತಿಯೊಂದು ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿ ಅವಾಗ ಅಂದ್ಕೊಂಡೆ, ಓ ಇದು ದೇವರಿದೆ, ನಾನೇ ಅಂದ್ಕೊಂಡಿದ್ದು ಸುಳ್ಳೇನೋ ಅಂತ. ನಾನು ಪ್ರತಿಯೊಂದು ಮಾಡೋ ಕೆಲಸದಲ್ಲೂ ನಾನು ದೇವ್ರನ್ನ ನಂಬ್ತೀನಿ. ನಾ ದೇವ್ರ ನಂಬಕ್ಕೆ ಸ್ಟಾರ್ಟ್ ಮಾಡಿತ್ತು ಆ ದೇವ್ರು ಬಂದು ಹೇಳಿದ್ಮೇಲೆ ಈ ಥರ ಇದೆ ಅಂತ. ನಾನು ಏನೇ ಒಂದು ಬರೀಲಿ, ಏನೇ ಒಂದು ಇದು ಮಾಡಲಿ, ಎಲ್ಲರೂ ಹೋಗಲಿ, ಹೆಸ್ರು ಹೇಳ್ಕೊಂಡೇ ಹೋಗೋದು. ನಾನು ಏನೇ ಒಂದು ಬರೀಲಿ, ನನ್ನ ದೇವ್ರ ಹೆಸ್ರು ಹೇಳೇ ಬರೆಯೋದು. ನಾನು ಫುಲ್ ಸಕ್ಸಸ್ ಆಗಿದ್ದೆ ಅದರಲ್ಲಿ. ನನ್ನ 99% ನನ್ನ ಹಾರ್ಡ್ ವರ್ಕ್ ಇದ್ದರೆ 1% ಲಕ್ನ ದೇವ್ರು ನನಗೆ ಕೊಟ್ಟೇ ಇದ್ದಾರೆ. ನಾನು ನಿಜ ಇಲ್ಲಿವರೆಗೂ ಓದಿರೋದ್ರಲ್ಲಿ ನಾನು ಸಕ್ಸಸ್ಸೇ ಕಂಡಿದ್ದೀನಿ, ನಾನು ಎಲ್ಲೂ ಫೇಲ್ಯೂರ್ ಕಂಡಿಲ್ಲ ನಾನು ಓದು ಇದರಲ್ಲಿ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ಮತ್ತು ನಮ್ಮ ಫ್ಯಾಮಿಲಿಯವರು ಎಲ್ಲ ಎಲ್ಲಮ್ಮ ದೇವ್ರನ್ನ ಪೂಜೆ ಮಾಡ್ತಿದ್ದಾರೆ. ಅವರು ಎಲ್ಲಮ್ಮ ಅವಾಗ ಮನೆಯವರಿಂದಲೂ ಬಂದಿರೋದ್ರಿಂದ ಅವ್ರು ಪೂಜೆ ಮಾಡ್ಕೊಂಡು ಏನೇನು ಪ್ರಾಬ್ಲಮ್ಸ್ ಇದ್ದಾವೆ ನಾನು ನೋಡಿದ್ದೀನಿ. ನಾನು ಅವ್ರ ಫ್ಯಾಮಿಲಿಲಿ ಒಂದು ಪಾರ್ಟ್ ಆಗಿರೋದ್ರಿಂದ ನನಗೂ ಎಲ್ಲದು ಗೊತ್ತು. ಚಿಕ್ಕ ಹುಡುಗಿ ಅಲ್ವಾ, ಅಷ್ಟಾಗಿ ಮೆಮೊರೈಸ್ ಮಾಡ್ಕೊಳೋದು ಅಂದರೆ ಮರ್ತೋಗಿದೆ ಎಲ್ಲ. ಆದರೂ ಅವ್ರ ಪ್ರಾಬ್ಲಮ್ಸ್ ಆಗಿರ್ಬೋದು, ಆ ದೇವ್ರು ಅದನ್ನು ಕಳೆದಿರೋ ರೀತಿ ಆಗಿರ್ಬೋದು, ನಾನೆಲ್ಲ ಪ್ರತಿಯೊಂದು ನನ್ನ ಕಣ್ಣಾರೆ ನೋಡಿದ್ದೀನಿ. ನಾನು ಹೇಳೋದಿಷ್ಟೇ, ಎಲ್ಲಾದರೂ ಬನ್ನಿರಿ, ಬಂದು ಕಷ್ಟ ನಿಮ್ಗೆ ಹೇಳ್ಕೊಡ್ರಿ, ಕನ್ಫರ್ಮಾಗಿ ನಿಮಗೆ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ, ಒಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ನಿಮ್ಮ ಬೇಡಿಕೆ ಏನಿದೆಯೋ ಅದು ಮನಸ್ಪೂರ್ವಕ ಮಾಡಿರಿ. ಯಾಕೆಂದರೆ ನಮ್ಮಮ್ಮ ನಮ್ಮಪ್ಪ ಎಲ್ಲ ಆ ಥರನೇ ಮಾಡಿರೋದು. ಅವರು ಯಾವತ್ತೂ ನಿಷ್ಕಲ್ಮಶವಾಗಿಂದ ಪೂಜೆ ಮಾಡಿರೋದು. ಅವ್ರು ಯಾವತ್ತೂ ಮನ್ಸಲ್ಲಿ ಒಂದು ಇಟ್ಕೊಂಡು ಏನೂ ಪೂಜೆ ಮಾಡಿಲ್ಲ. ಏನೇ ಒಂದು ಕೊಟ್ಟರು ಅಮ್ಮ ಅಂತ ಹೆಸ್ರು ಹೇಳ್ಕೊಂಡೆ ಅವರು ಕೈ ತುಂಬ ಕೊಡ್ತಾರೆ ಯಾರಿಗೇ ಆಗಲಿ. ನಮ್ಮಮ್ಮ ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಿದ್ದಾರೆ. ಹಾಸ್ಟೆಲಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಅವರು ಅಷ್ಟೇ, ಹಿಂಗೆ ಹಿಂಗೆ ಏನೋ ಪ್ರಾಬ್ಲಮ್ಸ್ ಆಗಿ ಹಾಸ್ಟೆಲ್ಲು ಸ್ವಲ್ಪ ಸ್ಟೂಡೆಂಟ್ಸ್ ಕಡಿಮೆ ಆದರು. ಸ್ಟೂಡೆಂಟ್ಸ್ ಕಡಿಮೆ ಆಗಿ ಹಾಸ್ಟೆಲವರು ಹಾಸ್ಟೆಲ್ನ ಮುಚ್ಚೋ ಪರಿಸ್ಥಿತಿ ಬಂತು. ನಮ್ಮಮ್ಮ ಹಾಸ್ಟೆಲ್ ಮುಚ್ಚಿದರೆ ಕೆಲಸ ಇಲ್ಲ, ಮನೇಲೇ ಇರಬೇಕಾಗ್ತಿತ್ತು. ಅಂಥ ಸಮಯದಲ್ಲಿ ನೀವು ನಂಬಲ್ಲ, ಧಾರವಾಡ ಸರ್ ಅವ್ರ ದೇವ್ರು ಯಾವುದಿದ್ದರು ಸವದತ್ತಿ ಧಾರವಾಡ ಸೈಡಿಂದಲೇ ಸ್ಟೂಡೆಂಟ್ಸು 30 to 40 members students ಬಂದು ಹಾಸ್ಟೆಲಿಗೆ ಸೇರ್ಕೊಂಡಿದ್ದಾರೆ. ಈ ಕರೆಂಟ್ ಅವ್ರು ಇದ್ದಾರೆ, ಅವ್ರು ಇಲ್ಲೇ ಓದ್ತಿದ್ದಾರೆ. ಹೆಂಗೆ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಡೇ ಹಾಸ್ಟೆಲ್ ಮುಚ್ತಾರೆ, ಅದ್ರ ಹಿಂದಿನ ದಿನ ಹೆಂಗೆ ಏನು ಅಂತಲೇ ಗೊತ್ತಿಲ್ಲ. ಅವ್ರು ಬಂದು ಅಮ್ಮ ಹಾಸ್ಟೆಲ್ ಮುಚ್ತಿದ್ದಾರೆ, ಈ ಥರ ಹಿಂಗೆ ಏನಾದರೂ ಹೋದರೆ ನಮಗೆ ಮನೇಲಿ, ಅಂದರೆ ನಾನು ಓದ್ತಿದ್ದೀನಿ, ನಮ್ಮ ಅಣ್ಣನೂ B.Ed ಮಾಡ್ತಿದ್ದಾನೆ, ಇಬ್ರಿಗೂ ಇಲ್ಲಿ ಫೀಸ್ ಕಟ್ಟೋದಿರುತ್ತೆ, ಏನಾದರೂ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ಅಮೌಂಟು ಬೇಕೇ ಬೇಕಾಗಿರುತ್ತೆ, ಸಖತ್ ನೆಸಸರಿ ಇತ್ತು ಅವಾಗ ಅಮೌಂಟು. ಅವಾಗೇನು ಮಾಡಿದ್ರು, ಅಮ್ಮನ ಹತ್ರ ಬಂದು ಈ ಥರ ಹಿಂಗೆ ಹೇಳ್ಕೊಂಡ್ರು, ಹಾಸ್ಟೆಲ್ ಮುಚ್ಚಿದ್ರೆ ನಾವು ಹಿಂಗೆ ಏನು ಮಾಡೋದು, ಮನೇಲೇ ಇರಬೇಕಾಗುತ್ತೆ, ಅಪ್ಪಾಜಿಗೂ ಒಂದೇ ಸಂಬಳ ಸಾಕಾಗಲ್ಲ ಅಂತ ಅಂದಾಗ, ನೀವು ನಂಬಲ್ಲ, ನೆಕ್ಸ್ಟ್ ಡೇ ಒಂದು 3-2 ಡೇಸ್ ಬಿಟ್ಟಾದಮೇಲೆ ಧಾರವಾಡ ಸೈಡಿಂದಲೇ, ಸವದತ್ತಿಯಿಂದ ಆಗಿರ್ಬೋದು, ಧಾರವಾಡ ಬೆಳಗಾವಿ ಸೈಡಿಂದಲೇ 40 ಮೆಂಬರ್ಸ್ ಬಂದು ಹಾಸ್ಟೆಲ್ ಸೇರ್ಕೊಂಡು ಇವಾಗ ಹಾಸ್ಟೆಲ್ ಮುಚ್ತಿಲ್ಲ ಅವರು. ಇವಾಗಲೂ ಕರೆಂಟ್ ಅವರು ವರ್ಕ್ ಮಾಡ್ತಿದ್ದಾರೆ, ಅಲ್ಲೇ ವರ್ಕ್ ಮಾಡ್ತಿದ್ದಾರೆ. ಈಗ ಏನೇ ಆದರೂ ತೆಗಿಯೋ ಚಾನ್ಸಸ್ಸೇ ಇಲ್ಲ. ಅಷ್ಟು ಮಕ್ಕಳಿಗೆ ಅಡುಗೆ ಮಾಡಿ ಬಡಿಸ್ತಿದ್ದಾರೆ. ಏನೇ ಆಗಲಿ ಕೈ ತುಂಬ ಇಕ್ತಾರೆ. ನಾನು ನಮ್ಮ ಅಮ್ಮನ ನೋಡಿರೋ ಹಾಗೆ ಅಮ್ಮನ ನೆನೆಸ್ಕೊಂಡೇ ಇಕ್ತಾರೆ. ಆ ಥರ ಅಮ್ಮ ಪ್ರತಿಯೊಂದು ಸ್ಟೆಪ್ಪಲ್ಲೂ ಅವಾಗಿಂದಲೂ ಅಷ್ಟೇ, ಇವಾಗ್ಲೂ ಅಷ್ಟೇ. ನಮ್ಮಮ್ಮ ಮರ್ತಿದ್ರು ಹೇಳ್ಬೇಕು ಅಂದರೆ, ಈ ಕಡೆ ಬಂದಾಗ ಎಲ್ಲಮ್ಮ ದೇವ್ರನ್ನ ಫುಲ್ ಅಂದರೆ ಅವರು ನಮ್ಮ ದೇವ್ರನ್ನ ಅವರು ಇದನ್ನು ಮಾಡ್ಕೊಂಡು ಮರ್ತಿದ್ರು. ದೇವರನ್ನೇ ಕರೆಸ್ಕೊಂಡು ನನ್ನ ಪೂಜೆ ಮಾಡು, ನಾನಿದ್ದೀನಿ ಅಂತ ಹೇಳಿ ಅವರನ್ನ ನಡೆಸಿದೆ. ಇದುವರೆಗೂ ಏನೇ ನಾವು ಏನೇ ಪ್ರತಿಯೊಂದು ಕೆಲಸ ಮಾಡಲಿ ದೇವರನ್ನ ಕೇಳೇ ಮಾಡೋದು. ಮನೇಲಿ ಕಳಸ ಪೂಜ್ತಿದ್ದೀವಿ ನಾವು. ಶುಕ್ರವಾರ ಮತ್ತು ಮಂಗಳವಾರ ಕಳಸ ಪೂಜ್ತೀವಿ. ಅಮಾವಾಸ್ಯೆ ಮತ್ತು ಪೌರ್ಣಮಿಲಿ ಇಲ್ಲಿ ದೇವ್ರ ಮಹಿಮೆ ಆಗುತ್ತೆ. ಬಂದು ಕೇಳ್ಕೊಂಡು ಹೋಗ್ತೀವಿ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಮುಂಚೆನೇ ಕರೆಸ್ಕೊಂಡು ಹೇಳುತ್ತೆ, ಈ ಥರ ಹಿಂಗೆ ಪ್ರಾಬ್ಲಮ್ಸ್ ಇದ್ದಾವೆ ಎಚ್ಚರಿಕೆ ಅಂತ. ಏನಾದರೂ ಗೊತ್ತಿಲ್ದಲೇ ಮಾಡಿದ್ರೂ ಹಿಂಗೆ ಮಾಡಬಾರ್ದಾಯ್ತು, ಅದಕ್ಕೊಂದು ಪರಿಹಾರ ಇದೆ ಅಂತ ಎಲ್ಲದನ್ನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಕ್ಸ್ಪ್ಲೈನ್ ಮಾಡಿ ಇಲ್ಲಿ ಯಾವುದೂ ಅವ್ರು ಸುಮ್ಮನೆ ಮಾಡ್ತಿಲ್ಲ, ಅವರು ಅಂದರೆ ಸುಮ್ಮನೆ ಸುಮ್ಮನೆ ಹೇಳ್ತಿಲ್ಲ. ಇದು ನಾವು ನೋಡಿದ್ದೀವಿ, ತಿಳ್ಕೊಂಡು. ಸೊ ಎಲ್ಲ ಬರ್ರಿ ಅಂತ ಹೇಳ್ತೀನಿ. Thank you.
ಶರಣಂಬೆ ತಾಯಿ ಜಗದಂಬೆ, ಉದೋ ಉದೋ ತಾಯಿ ಎಲ್ಲಮ್ಮ ದೇವಿ.
ನನ್ನ ಮಗನಿಗೆ ಇವಾಗ B.Ed seat ಸಿಗುತ್ತು, ಕಾಲೇಜ್ಗೆ ಹೋಗ್ಬೇಕು, ಬಸ್ಸಲ್ಲೇ ಓಡಾಡ್ತಿದ್ದ. ಅವ್ನು ಬಸ್ಸಲ್ಲಿ ಹೋಗೋ ಅಷ್ಟೊತ್ತಿಗೆ ಒಂದು ಪೀರಿಯಡ್ ಆಗೋಗ್ಬಿಡೋದು. ಬಂದ್ಬಿಟ್ಟು ಅಮ್ಮ ನನಗೆ ದಿವಸ ಒಂದೊಂದು ಪೀರಿಯಡ್ ಹೋಗ್ತೈತಮ್ಮ, ನಾನು ಏನು ಮಾಡಲಿ ಏನು ಮಾಡಲಿ, ಓಡಾಡೋಕೆ ಭಾಳ ಸಮಸ್ಯೆ. ಅದಕ್ಕೆ ಏನು ಮಾಡೋದು, ಬಂದು ಅಮ್ಮನ ಹತ್ರ ಕೇಳಿದೆ, ಅಮ್ಮ ನಾನು ಏನು ಮಾಡೋಣ, ನನ್ನ ಮಗುಗೆಲ್ಲ ಮಾಡ್ತಿದ್ಯಾ, ನನಗೆ ಓಡಾಡೋಕೆ ಭಾಳ ಹೇಳ್ತಿದ್ದಾನೆ, ಅವ್ನಿಗೆ ಓಡಾಡೋಕೆ ಒಂದು ವೆಹಿಕಲ್ ಬೇಕು ಕಣಮ್ಮ, ಹೆಂಗೆ ಮಾಡ್ತೀಯ ಏನು ಬಿಡ್ತೀಯ ಗೊತ್ತಿಲ್ಲ, ನನ್ನ ಮಗಂಗೊಂದು ವೆಹಿಕಲ್ ನೀನು ರೆಡಿ ಮಾಡಿಸ್ಕೊಡ್ಬೇಕು, ಎಲ್ಲಿ ಎಲ್ಲಿ ಯಾವ ಥರ ಇದು ಮಾಡ್ತೀಯ ಗೊತ್ತಿಲ್ಲ ಅಂತ ಕೈ ಮುಗಿದು ಅಮ್ಮನ ಹತ್ರ ಕೈ ಮುಗ್ದು ಹೋದೆ. ಅವತ್ತೇನು ಪಟ್ಟ ಇರಲಿಲ್ಲ, ಹಣ್ಕಾಯಿ ಹಾಕ್ಸ್ಕೊಂಡು ಅಷ್ಟೇ ಹೋದೆ. ಅವರು ತುಮಕೂರಿಂದ ಅಮಾವಾಸ್ಯೆ ಪೌರ್ಣಿಮೆಲಿ ಅಷ್ಟೇ ಬರೋದು. ಆವಾಗ ಕೈ ಮುಗ್ದು ಮನೆಗೆ ಹೋದೆ. ಮನೆಗೆ ಹೋಗಿ ಕುತ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಿದ್ದೆ, ಹಿಂಗೆ ಒಂದು ಯಾರೋ ಸಂಘದವರು ನಾವು ಲೋನ್ ಕೊಡ್ತಾಯಿದ್ದೀವಿ, 1 ಲಕ್ಷ ರೂಪಾಯಿ ತೊಗೊತೀರಾ ಅಂತ ಇದು ಮಾಡ್ಕೊಂಬಂದರು. ನಾನು ಒಂದು 15 ದಿವಸದಲ್ಲೇ ನನಗೆ ಲೋನ್ ಆಯಿತು, ಲೋನ್ ಆಯಿತು. ಲೋನ್ ಆದಮೇಲೆ ಎಲ್ಲ ಇದು ಮಾಡ್ಕೊಂಡು ನನ್ನ ಮಗುಗೆ ಅದೇ ದುಡ್ಡಲ್ಲಿ ಒಂದು ಗಾಡಿ ಕೊಡಿಸ್ದೆ. ಗಾಡಿ ಕೊಡ್ಸಾಯಿತು. ಪೂಜೆಗೆ ಬಂದೆ. ಪೂಜೆಗೆ ಬಂದಾಗಲೂ ಅವತ್ತು ಪಟ್ಟ ಇಲ್ಲ, ಅವರು ಪಾಪ ಬಂದಿರಲಿಲ್ಲ. ಬಂದ್ಬಿಟ್ಟು ಇದೇ ಥರ ಹಣ್ಕಾಯಿ ಹಾಕಿಸ್ಕೊಂಡೆ. ಅಜ್ಜಿ ತಾತ ಇರೋರು ಬಂದ್ಬಿಟ್ಟು ಅವತ್ತು ಪೌರ್ಣಿಮೆ ಇತ್ತು, ಬಂದು ಹಣ್ಕಾಯಿ ಹಾಕ್ಸ್ಬಿಟ್ಟು ಇದು ಮಾಡಿ, ಅಲ್ಲಮ್ಮ ನಾನು ಬಂದು ಕೇಳಿದಾಗ ಬರೀ ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ, ನಿನ್ನ ಮಗ ಇವತ್ತು ಗಾಡಿ ಕೊಡ್ಸಿಸಿದೀಯ, ಅವ್ನಿಗೆ ಬೇಕಾದ ಗಾಡಿನೇ ತಗೊಂಡ.
ಇದು ಮಾಡ್ಕೊಂಡು ಅಮ್ಮ ಯಾವ ಥರ ಇದು ಮಾಡಲು ಅದೇ ಗಾಡಿ ತಗೊಳಪ್ಪ ನೀನು ಅಂತ ಹೇಳಿ ಅಮ್ಮನೇ ಇದನ್ನು ಧನ ಸಹಾಯನೂ ಮಾಡಿಳು. ನೀನು ಹಿಂಗೆಲ್ಲ ಮಾಡೋಕೆ ಹೊರ್ಟಿದೀಯ, ನಿನಗೆ ತಗೋ ನಾನು ಇದು ಮಾಡ್ತೀನಿ, ಹೋಗಪ್ಪ ನೆಕ್ಸ್ಟ್ ವಾರ ಬರೋ ಅಷ್ಟೊತ್ತಿಗೆ ನೀನು ಗಾಡೀಲೇ ಬರ್ತೀಯಾ ಅಂತ ಹೇಳಿ ಅಮ್ಮ ಮೈ ಮೇಲೆ ಇದ್ಕೊಂಡು ಹೇಳಿದ್ಲು ಹಂಗಂತ. ಹೇಳಿದಾಗ ಸರಿ ಅಂತ ಅವನಿಗೆ ಆಶೀರ್ವಾದ ಮಾಡಿಕೊಟ್ಲು. ಅದೇ ಅಮೌಂಟ್ ತಗೊಂಡೋಗಿ ಗಾಡಿ ತಗೊಂಬಂದ. ಗಾಡಿ ತಗೊಂಬಂದ್ವಿ. ಇನ್ನು ಮುಂದಿನ ವಾರ ಅವ್ರು ಇಲ್ಲಿಗೆ ಬರಲಿಲ್ಲ ಪೂಜೆಗೆ. ನಾವು ಬಂದ್ಬಿಟ್ಟು ಬರೀ ಪೂಜೆ ಮಾಡಿಸ್ಕೊಂಡು ಹೋಗೋದು ಅಂತ ಹೇಳಿ ಗಾಡಿ ಆಚೆಲಿ ನಿಲ್ಲಿಸಿ ಅಜ್ಜ ತಾತ ಇತ್ತು ನಿಂಬೆಹಣ್ಣೆಲ್ಲ ಕುಯ್ದು ಪೂಜೆ ಮಾಡ್ತು. ಪೂಜೆ ಮಾಡಿದಾಗ ನಾನೇನು ಮಾಡಿದೆ, ಅಲ್ಲಮ್ಮ ಗಾಡಿ ತರಿಸ್ಬಿಟ್ಟು ನೀನು ಬಂದು ನೋಡಿದೀಯ ಅನ್ನೋದಕ್ಕೆ ಏನು ಸಾಕ್ಷಿ ಅಂತ ನಾನು ಅಮ್ಮನ್ನೇ ಇದು ಮಾಡಿಬಿಟ್ಟು, ನೀನು ಬಂದಿದ್ದೀಯ ಹೆಂಗೋ ನನಗೆ ಗೊತ್ತಾಗ್ತಿಲ್ವಲ್ಲಮ್ಮ ಅಂತಂದು. ಹಂಗಂತ ಹೇಳಿ ಊದ್ಗಡ್ಡಿ ಹಚ್ಚಿ ಆಚೆ ಹೋದರೆ ಸರ್ಪಾಗಿ ಬಂದು ನನ್ನ ಮಗಿನ ಗಾಡಿನ ನೋಡ್ತಾ ನಿಂತಿದ್ಲು. ಒಂದು ಕ್ಷಣ ನೋಡಿ ಹಂಗೆ ಆಚೆ ಹಿಂದೆ ಸರಿದ್ಬಿಟ್ಲು, ಹಂಗೆ ನನ್ನ ನೋಡ್ದಾಳೆ. ಅದು ನನಗೆ ಭಾಳ ಶಾಕ್ ಆದಂಗೆ ಆಗ್ಬಿಡ್ತು. ಅಮ್ಮ ನೀನು ಇದೀಯ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿ ಇಲ್ಲ ತಾಯಿ ಅಂದ್ಕೊಂಡು ಇದು ಮಾಡಿದೆ. ದಯವಿಟ್ಟು ನಮ್ಮಮ್ಮ ಇದ್ದಾಳೆ, ಬನ್ನಿ, ಎಲ್ಲರೂ ಬನ್ನಿ.
ಶರಣಂಬೆ ತಾಯಿ ಜಗದಂಬೆ, ಉದು ಉದು ತಾಯಿ ಎಲ್ಲಮ್ಮ ದೇವಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯು ವಿಶಾಲಾಕ್ಷಿರವರ ಜೀವನದಲ್ಲಿ ನಡೆಸಿದ ಪವಾಡ ಸತ್ಯ ಘಟನೆಗಳನ್ನು ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ರೇಣುಕಾ ಎಲ್ಲಮ್ಮ ದೇವಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.